ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ನೀವೇನಾದರೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇದೇ ಥರ ಸುಂದರವಾಗಿರುವಂಥ ಆಭರಣಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ನೀವು ಈ 1 ಗ್ರಾಮ್ ಗೋಲ್ಡ್ ಆಭರಣಗಳನ್ನು ತಗೊಂಡ ಮೇಲೆ ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮು, ಶಾಂಪೂಯಿಂದ ದೂರವಿಡಿ. ಯಾಕಂದರೆ ಅದರಲ್ಲಿ ಆ್ಯಸಿಡ್ ಇರುತ್ತೆ ನೋಡಿ, ಕಲರ್ ಹೋಗುತ್ತೆ. ಹಾಗಾಗಿ ಹೇಳ್ತಾ ಇರೋದು, ಇದೊಂದು ನೆನಪಲ್ಲಿ ಇಟ್ಕೊಂಡ್ರೆ ನೀವು ಜೀವನ ಪೂರ್ತಿ ಈ 1 ಗ್ರಾಮ್ ಗೋಲ್ಡ್ ಆಭರಣಗಳನ್ನು ಹಾಕ್ಕೋಬೋದು, ಕಲರ್ ಫೇಡ್ ಆಗೋದಿಲ್ಲ. ಇದನ್ನು ಹೇಗೆ ಆರ್ಡ್ರ್ ಮಾಡಬೇಕಂದ್ರೆ, ನಿಮಗೆ ಇಷ್ಟವಾದ ಆಭರಣಗಳನ್ನು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ನೀವು ಆರ್ಡರ್ ಮಾಡಿ. ನೀವೆಲ್ಲರೂ ಇಷ್ಟಪಡುವಂಥ ಈ ಸೆಟ್ಟು ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ಸ್ಟಾಕ್ಔಟ್ ಆಗುವಷ್ಟರಲ್ಲೇ ಬೇಗ ಬೇಗನೆ ಆರ್ಡರ್ ಮಾಡಿಬಿಡಿ. ಇದರಲ್ಲಿ ಎರಡು ಕಲರ್ ಸಿಕ್ಕಿದೆ. ಒಂದು ಹವಳ ಮತ್ತು ಗ್ರೀನ್ ಕಲರ್ ಸಿಕ್ಕಿದೆ ಮಲ್ಟಿ ಕಲರಲ್ಲಿ, ಇನ್ನೊಂದು ಬ್ಲ್ಯಾಕ್ ಕಲರ್ ಮುತ್ತುಗಳಲ್ಲಿ ಸಿಕ್ಕಿದೆ ನೋಡಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ನೋಡಿ. ತುಂಬ ಒಳ್ಳೆ ಕ್ವಾಲಿಟಿ ಇರುವಂಥ ಬ್ರ್ಯಾಂಡ್ ಇದು. ಈ ಚೈನಲ್ಲಿ ಸ್ನೇಕ್ ಡಿಸೈನನ್ನು ಕೊಟ್ಟಿದ್ದಾರೆ. ಇದರಲ್ಲಿ 24 ಇಂಚು ಇದೆ, ಹಾಗೆ 30 ಇಂಚಲ್ಲೂ ಬರುತ್ತೆ. 24 ಇಂಚ್ ಬಂದುಬಿಟ್ಟು 900 ರುಪೀಸ್ ಆಗುತ್ತೆ. 30 ಇಂಚ್ ಬಂದುಬಿಟ್ಟು 1000 ರುಪೀಸ್ ಆಗುತ್ತೆ ನೋಡಿ. ನಿಮಗೆ ಯಾವ ಸೈಜ್ ಬೇಕೋ ನೋಡಿಬಿಟ್ಟು ಆರ್ಡ್ರ್ ಮಾಡಿ. 2 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿಬಿಡಿ. ಯಾಕಂದರೆ ಸ್ಟಾಕ್ಔಟ್ ಆದಮೇಲೆ ಮತ್ತೆ ನೀವು ಕೇಳಿದರೆ ಈ ಡಿಸೈನ್ ಮತ್ತೆ ಬರಬೇಕಾದ್ರೆ ತುಂಬ ದಿನ ಹಿಡಿಯುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಷ್ಟ ಆದ ತಕ್ಷಣ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಅರೆ, ಈ ಬಳೆಗಳನ್ನು ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ ಅಲ್ವಾ? ಎಷ್ಟು ಮುದ್ದಾಗಿದೆ ನೋಡ್ಬೋದು. ಕಡ ಥರನೂ ನೀವು ಯೂಸ್ ಮಾಡ್ಬೋದು, ಒಂದೊಂದು ಬಳೆಗಳನ್ನು ಕೂಡ ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆದರೆ ಗಾಜಿನ ಬಳೆಯಲ್ಲಿ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಯೂನಿಕ್ ಆಗಿರುತ್ತೆ ನೋಡಿ ಡಿಸೈನು. ಇದ್ರ ಮಧ್ಯದಲ್ಲಿ ನೋಡಿ ಗ್ರೀನು ಮತ್ತು ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಆನಂತರ ಆ ಕಡೆ ಈ ಕಡೆ ನೋಡಿ ಒಂಥರ ಡಿಸೈನ್ ಕೊಟ್ಬಿಟ್ಟು ಫುಲ್ ಫಿನಿಶಿಂಗಲ್ಲಿ ರೋಪ್ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಈ ಬಳೆಗಳ ಸೈಜಲ್ಲಿ 2.4 ಇದೆ, 2.6 ಇದೆ, 2.8ಲ್ಲೂ ಕೂಡ ಸಿಗುತ್ತೆ ನೋಡಿ. ಇದು ಬಳೆಗಳು 2 ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಇದ್ರ ಬೆಲೆ ಎರಡು ಬಳೆಗೆ 700 ರೂಪಾಯಿ ಆಗುತ್ತೆ. ನೀವು ಕೇಳ್ತಿರ್ಬೋದು 700 ರೂಪಾಯಿ ಜಾಸ್ತಿ ಆಯ್ತು ಅಂತ ಹೇಳ್ಬಿಟ್ಟು. ಇದೆಲ್ಲ ಒಳ್ಳೆ ಕ್ವಾಲಿಟಿಯಲ್ಲಿರುವಂಥ ಬಳೆಗಳು ನೋಡಿ. ಇದನ್ನು ನೀವು ಸೋಪ್ ವಾಟ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಲಿಲ್ಲ ಅಂತಂದರೆ ಜೀವನ ಪೂರ್ತಿ ಈ ಗಟ್ಟಿ ಬಳೆಗಳನ್ನು ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ, ಯಾಕಂದರೆ ಸ್ಟಾಕ್ಔಟ್ ಆಗಿಬಿಡತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇದು 2 gram gold stone necklace ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಸಿಂಪಲ್ ಆಗಿರುವಂಥ ಸ್ಟೋನ್ ನೆಕ್ಲೆಸ್ನ ತೋರಿಸಿ ಅಂತ ಹೇಳ್ಬಿಟ್ಟು.
ಇದು ತುಂಬ ಸಿಂಪಲ್ ಆಗಿದೆ ನೋಡಿ. ಸ್ಟೋನ್ ನೆಕ್ಲೆಸ್ಸು ತುಂಬ ಯೂನಿಕ್ ಡಿಸೈನಲ್ಲಿದೆ ನೋಡಿ. ನಾನು ಹತ್ತಿರದಿಂದ ತೋರಿಸ್ತಾ ಹೋಗ್ತಾ ಇದ್ದೀನಿ ಯಾವ ಥರ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಡೈಮಂಡ್ ಥರನೇ ಹೊಳೆಯುವಷ್ಟು ತುಂಬ ಮುದ್ದಾಗಿದೆ. ಇದು ಪಾರ್ಟಿ ವೇರ್ಗೆ ಹಾಕಿದರೆ ತುಂಬ ಯೂನಿಕ್ ಆಗಿ ಕೂಡ ಕಾಣಿಸುತ್ತೆ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 400 ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ ನೋಡಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಆನ್ಲೈನ್ ಪೇಮೆಂಟ್ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ನಿಮಗೆ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಯಾವುದೇ ಭಯ ಪಡೋಕ್ಕೆ ಹೋಗಬೇಡಿ. ಈ ಅಮೃತ ಅಡುಗೆ ಮನೆ ಚಾನಲಲ್ಲಿ ತೋರಿಸುವಂಥ ಎಲ್ಲ ಆಭರಣಗಳು ಕೂಡ ಯಾವುದೇ ಮೋಸ ಇರೋದಿಲ್ಲ. ನೀವು ಆರಾಮಾಗಿ ಭಯವಿಲ್ಲದೆ ನೀವು ಇಷ್ಟವಾದ ಆಭರಣಗಳನ್ನು ತಗೋಬೋದು. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ? ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಬಟಾಣಿ ಚೈನ್ ಅಂತಲೂ ಕರೀತಾರೆ, ಒಬ್ಬೊಬ್ಬರು ಟೈಯರ್ ಡಿಸೈನ್ ಅಂತಲೂ ಕರೀತಾರೆ ನೋಡಿ. ಮಧ್ಯದಲ್ಲಿ ಸಿಲಿಂಡ್ರ್ ಆಕಾರದಲ್ಲಿ ಕರ್ಮಣಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ನೀವೇನಾದರೂ ಸಿಂಗಲ್ ಎಳೆ ಮಾಂಗಲ್ಯ ಚೈನ ಹುಡುಕ್ತಾ ಇದ್ದರೆ ಇದು ತುಂಬ ಯೂನಿಕ್ ಆಗಿದೆ ಡಿಸೈನ್ ನೋಡಿ. ಇದ್ರ ಬೆಲೆ 450 ರೂಪಾಯಿ ಆಗುತ್ತೆ ರೀ. 2 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇದನ್ನು ನೀವು ಯೂಸ್ ಮಾಡಬೇಕಾದ್ರೆ ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮು ಶಾಂಪೂಗೆ ಹಾಕಲಿಲ್ಲ ಅಂತಂದರೆ ನೀವು ಜೀವನ ಪೂರ್ತಿ ಈ ಆಭರಣಗಳನ್ನು ಯೂಸ್ ಮಾಡ್ಬೋದು. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಇದು 3 ಗ್ರಾಮ್ ಗೋಲ್ಡ್ ಲಾಂಗ್ ನೆಕ್ಲೆಸ್ ನೋಡಿ. ನಾನು ಇದನ್ನು ಹತ್ತಿರದಿಂದ ನಿಮಗೆ ನಿಧಾನವಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೋಬೋದು. ಇದಕ್ಕೆ ಪಟ್ಟಿ ಚೈನ್ ಕೊಟ್ಟು ನಂತರ ಮ್ಯಾಂಗೋ ಡಿಸೈನ್ನ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಹಾಗೆ ಕೆಳಗಡೆ ಪದಕ ನೋಡಿ, ಆ ಮೇಲೆ ಒಂದು ಹಾರ್ಟ್ ಶೇಪಲ್ಲಿ ಡಿಸೈನ್ ಕೊಟ್ಟು ಕೆಳಗಡೆ ಒಂದು ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ ಮತ್ತು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಫುಲ್ ಕೆಳಗಡೆ ನೋಡಿ ಗ್ರೀನು ಮತ್ತು ಮೆರೂನ್ ಕಲರು ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ನಾನು ನಿನ್ನೆ ವಿಡಿಯೋದಲ್ಲಿ ಈ ಥರ ಶಾರ್ಟ್ ನೆಕ್ಲೆಸನ್ನು ತೋರಿಸಿದ್ದೆ, ಅದು ಸ್ಟಾಕೌಟ್ ಆಗಿದೆ. ಇದು ಸ್ಟಾಕೌಟ್ ಆಗೋಕ್ಕಿಂತ ಮುಂಚೆ ಬೇಗ ಬೇಗನೆ ಆರ್ಡ್ರ್ ಮಾಡಬೇಡಿ. ಇದು ಸೇಮ್ ಟು ಸೇಮ್ ಚಿನ್ನದ ಥರ ಇರೋದ್ರಿಂದ ತುಂಬ ಜನ ಆರ್ಡ್ರ್ ಕೂಡ ಮಾಡ್ತಾ ಇದ್ದಾರೆ. ಈ ಲಾಂಗ್ ನೆಕ್ಲೆಸ್ ಉದ್ದ ಬಂದುಬಿಟ್ಟು 30 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 1200 ರೂಪಾಯಿ ಆಗುತ್ತೆ. 5 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು 2 ಗ್ರಾಮ್ ಗೋಲ್ಡ್ ಶಾರ್ಟ್ ನೆಕ್ಲೆಸ್ ನೋಡಿ, ಸ್ಟೋನಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಒಂದು ಫ್ಲವರ್ಗೆ ಏನು ಕೊಟ್ಟಿದ್ದಾರೆ ಅಂದರೆ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ, ಇನ್ನೊಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಒಂದು ಗ್ರೀನು ಒಂದು ಪಿಂಕ್ ಕಲರ್ ಸ್ಟೋನನ್ನು ಕೊಡ್ತಾ ಹೋಗಿದ್ದಾರೆ. ಮಧ್ಯದಲ್ಲಿ ಒಂಥರ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ.
ಅದು ಯಾವ ಡಿಸೈನ್ ಅಂತ ನನಗೆ ಹೇಳೋಕ್ಕಾಗ್ತಾ ಇಲ್ಲ, ಆದರೆ ನೀವೇ ತಿಳ್ಕೊಂಡು ಡಿಸೈನ್ ಇಷ್ಟ ಆದರೆ ಆರ್ಡ್ರ್ ಮಾಡಿ. ಅದ್ರ ಮ್ಯಾಚಿಂಗು ಕೂಡ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದು ನೆಕ್ಲೆಸ್ ಹೆಂಗಿದೆ ನೋಡಿ, ಅದೇ ಥರ ಕಿವಿ ಓಲೆಗಳು ಕೂಡ ಬರುತ್ತೆ ನೋಡಿ. ಇದಕ್ಕೆ ತಿರ್ಪ ಇರೋದಿಲ್ಲ ರೀ, ಹಿಂದೆ ಪುಷಪ್ ಟೈಪಲ್ಲಿ ಬರುತ್ತೆ. 2 ಗ್ರಾಮ್ ಗೋಲ್ಡ್ಗೆ ಯಾವಾಗಲೂ ಪುಷಪ್ ಟೈಪಲ್ಲಿ ಬರುತ್ತೆ. ಇದು ಕ್ರೀಮಿಶ್ ಕಲರಲ್ಲಿದೆ ನೋಡಿ. ನೀವೇನಾದರೂ ಪಾರ್ಟಿ ವೇರ್ಗೆ ಏನಾದರೂ ಹುಡುಕ್ತಾ ಇದ್ದರೆ ಸ್ಟೋನ್ ನೆಕ್ಲೆಸ್ನ, ಇದು ತುಂಬ ಮುದ್ದಾಗಿದೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ ರೀ. 2 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇದು 2 ಗ್ರಾಮ್ ಗೋಲ್ಡ್ ಶಾರ್ಟ್ ನೆಕ್ಲೆಸ್ ನೋಡಿ, ಸ್ಟೋನ್ ಇರುವಂಥದ್ದು ಎಷ್ಟು ಮುದ್ದಾಗಿದೆ ಅಂತ ಹೇಳಿಬಿಟ್ಟು. ಇದರಲ್ಲಿ 3 ಕಲರನ್ನು ಯೂಸ್ ಮಾಡಿದ್ದಾರೆ. ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ಗ್ರೀನ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಫ್ಲವರ್ ಡಿಸೈನ್ಗೆ ಫುಲ್ ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ. ನಂತರ ರೌಂಡ್ ಶೇಪಲ್ಲಿ ಏನು ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ, ಅದು ಒಂದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ನಂತರ ಒಂದು ಫ್ಲವರ್ ಹಾಕಿ ಮತ್ತು ಒಂದು ಪಿಂಕ್ ಕಲರ್ ಸ್ಟೋನನ್ನು ಹಾಕ್ತಾ ಹೋಗಿದ್ದಾರೆ. ತುಂಬ ಯೂನಿಕ್ ಡಿಸೈನು. ಇವೆಲ್ಲವೂ ಸ್ಟೋನ್ಗಳು ಹಾಳಾಗೋದಿಲ್ಲ ರೀ, ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿರುವಂಥ ಸ್ಟೋನ್ಗಳನ್ನೇ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು 2 ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬೇಡ್ರಿ, ಹಾಕಿದರೆ ಸ್ಟೋನ್ ಉದುರುತ್ತೆ, ಹಾಗಾಗಿ ಹೇಳ್ತಾ ಇರೋದು. ಇದ್ರ ಬೆಲೆ 450 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಅರೆ, ಈ ಮುದ್ದಾದ ಮುತ್ತಿನ ಕಿವುಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ 6 ಕಲರನ್ನು ಕೊಟ್ಟಿದ್ದಾರೆ ನೋಡಿ. ಒಂದು ಪಿಂಕ್ ಇದೆ, ಇನ್ನೊಂದು ಬ್ಲ್ಯಾಕು ಮತ್ತು ಮೆರೂನು, ವೈಟು, ಗ್ರೀನು, ಇನ್ನೊಂದು ಮಲ್ಟಿ ಕಲರಲ್ಲಿದೆ ನೋಡಿ. ಇದರಲ್ಲಿ 6 ಕಲರ್ ಸಿಗುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ನೀವು ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ ಇದ್ರ ಬೆಲೆ 300 ರೂಪಾಯಿ ಆಗುತ್ತೆ. ಯಾವ್ದು ಬೇಕೋ ನೋಡಿ ಸೆಲೆಕ್ಟ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೊಳ್ಳಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದು ಇಷ್ಟ ಆಗಿ ಆಗಿರುತ್ತೆ. ಅದು ಒಂದು ಇಷ್ಟ ಆಗಿದ್ದರೂ ಕೂಡ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.